ಈ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಸರಿಸುಮಾರು 10 ವರ್ಷದಿಂದ ಅನೇಕ ಎಲೆಕ್ಷನ್ಗಳು ಇವರ ಹಲವಾರು ತಂತ್ರಗಾರಿಕೆ ಆದರೂ ಕೂಡ ಸತತವಾಗಿ ಸೋತಿ ಸುಣ್ಣ ಆದ್ರೂ ಇನ್ನೂ ಬುದ್ಧಿ ಕಲ್ತಿಲ್ಲ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಮೊನ್ನೆ ಒಂದು ಭಾಷಣದಲ್ಲಿ ಈಗೊಂದು ಹೊಸ ಒಂದು ಜನರನ್ನ ಜಾತಿಯ ಹೆಸರಿನಲ್ಲಿ ಒಡೆಯುವ ಒಂದು ಪ್ರಯತ್ನ ಏನ್ ಶುರು ಮಾಡಿದಾರಲ್ಲ, ಅದು ಮತ್ತೆ ಅವರ ಭಾಷಣದಲ್ಲಿ ಕಂಡು ಬಂತು. ಈ ಮಹಾಶಯರು ಏನ್ ಹೇಳ್ತಾ ಇದ್ರು ಅಂದ್ರೆ, ಇವರೇನೋ ನಮ್ಮ ದೇಶದ ಎಲ್ಲ ಪತ್ರಿಕೋದ್ಯಮಗಳನ್ನ ಸ್ಟಡಿ ಮಾಡಿದ್ರಂತೆ, ಎಲ್ಲಾ ಚಾನೆಲ್ಗಳ ಓನರ್ಗಳು ಯಾರು ಅಂತ ಇವರು ಪತ್ತೆ ಹಚ್ಚಿದ್ರಂತೆ, ಅಲ್ಲಿಯ ಚೀಫ್ ಎಡಿಟರ್ಗಳು ಯಾರು ಅಂತ ಪತ್ತೆ ಹಚ್ಚಿದ್ರಂತೆ. ಅದರಲ್ಲಿ ಇವರಿಗೆ ಒಂದೇ ಒಂದು ಹಿಂದುಳಿದ ಸಮಾಜದ ವ್ಯಕ್ತಿ ಕಾಣ್ಲಿಲ್ವಂತೆ, ಒಂದು ದಲಿತ ವರ್ಗದ ವ್ಯಕ್ತಿಗಳು ಕಾಣ್ಲಿಲ್ವಂತೆ. ಈ ಸನ್ಮಾನ್ಯ ರಾಹುಲ್ ಗಾಂಧಿ ಅವ್ರನ್ನ ನಾನು ಕೇಳಕ್ ಇಷ್ಟಪಡ್ತೀನಿ, ತಮ್ಮದೇ ಆದ ಒಂದು ಮಾಧ್ಯಮ ಇದೆಯಲ್ಲ ನ್ಯಾಷನಲ್ ಹೆರಾಲ್ಡ್, ಅದರಲ್ಲಿ ನೀವಿದ್ದೀರಾ, ನಿಮ್ಮ ತಾಯಿಯಾದ ಸೋನಿಯಾ ಗಾಂಧಿ ಅವರಿದ್ದಾರೆ, ಮೋತಿಲಾಲ್ ವೋರಾ ಅವರಿದ್ದಾರೆ, ಹಾಗೂ ಚೀಫ್ ಎಡಿಟರ್ ಆಗಿ ಜಫರ್ ಅಗಾ ಅವರಿದ್ದಾರೆ, ಇನ್ನು ವಿಷ್ಣು ಗೋಯಲ್ ಅವರಿದ್ದಾರೆ. ಇವರಲ್ಲಿ ಎಷ್ಟು ಜನ ಹಿಂದುಳಿದವರು? ನೀವಂತೂ ಜನೋಧಾರಿ ಅಂತ ಹೇಳ್ಕೊಂಡು ತಿರುಗ್ತೀರಾ. ಇನ್ನು ಮೋತಿಲಾಲ್ ವೋರಾ ಅವರು ಯಾವ ಸಮಾಜದವರು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಇದರಲ್ಲಿ ಎಷ್ಟು ಜನ ದಲಿತ ಬಂಧುಗಳಿದ್ದಾರೆ? ನೀವೇ ತಗೊಂಬೋದಿತ್ತಲ್ಲ ಪಾರ್ಟ್ನರ್ ಆಗಿ, ನೀವೇ ಚೀಫ್ ಎಡಿಟರ್ ಆಗಿ ಒಬ್ಬ ಹಿಂದುಳಿದವರನ್ನು ಕೊಡ್ಬೋದಿತ್ತಲ್ಲ. ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗೋದೇನಪ್ಪಾ ಅಂದ್ರೆ, ಇವರ ಒಂದು ಮಾನಸಿಕತೆ ಏನಪ್ಪಾ ಅಂದ್ರೆ, ದಲಿತ ವರ್ಗದ ಜನರ ಹೆಸರನ್ನು ತಗೊಂಡು ಸತತವಾಗಿ ಅವರಿಗೆ ಮೋಸ ಮಾಡುವ ಒಂದು ಪ್ರಯತ್ನ. ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೋಸ ಕಾಂಗ್ರೆಸ್ ಮಾಡ್ತೋ, ಅದೇ ರೀತಿ ನನ್ನ ದಲಿತ ಬಂಧುಗಳಿಗೆ ಅವರನ್ನ ರಾಜಕೀಯ ದಾಳವಾಗಿ ಉಪಯೋಗಿಸುವ ಒಂದು ಪ್ರಯತ್ನ ನಡೀತಿದೆ. ನಿಜವಾಗಲೂ ಕೂಡ ಇವ್ರ ಒಳಗಡೆ ಆ ನನ್ನ ದಲಿತ ಬಂಧುಗಳ ಏಳಿಗೆಗೆ ಒಂದು ಕಿಂಚುತ್ತು ಕೂಡ ಇವರ ಮನಸ್ಸಿನಲ್ಲಿ ಇಲ್ಲ ಅನ್ನೋದು ಇದರಲ್ಲೇ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್.